Udayavani ದಿನಪತ್ರಿಕೆಯು ಉಡುಪಿಯ ಆರ್ಟಿಸ್ಟ್ ಫೋರಂ ಸಹಯೋಗದೊಂದಿಗೆ ಒಂದರಿಂದ ಹತ್ತನೇ ತರಗತಿಯವರೆಗಿನ ವಿದ್ಯಾರ್ಥಿಗಳಿಗಾಗಿ ಆಯೋ
ಎಂ ಡಿ ಆಗಿರುವ ಡಾಕ್ಟರ್ ಭವ್ಯಶ್ರೀ ಕಿದಿಯೂರವರಿದ್ದಾರೆ.
ಇಪ್ಪತ್ತೈದನೇ ವರ್ಷದ ರಜತ ಸಂಭ್ರಮದ ಚಿಣ್ಣರ ಬಣ್ಣದ ಒಂದು ಕಾರ್ಯಕ್ರಮದಲ್ಲಿ ನಾವಿದ್ದೇವೆ.
ಇಪ್ಪತ್ತ ನಾಲ್ಕು ವರ್ಷಗಳ ಹಿಂದೆ ಆರಂಭವಾದ ಈ ಸ್ಪರ್ಧೆ, ಈ ವರ್ಷ ಈ ಬಾರಿ ಇಪ್ಪತ್ತೈದನೆಯ ಸ್ಪರ್ಧೆ ಒಳಕಾಡು ಶಾಲೆಯಲ್ಲಿ ಮಂಗಳೂರು ಮತ್ತು ಉಡುಪಿ ಜಿಲ್ಲೆಯ ಮಟ್ಟದಲ್ಲಿ ಈ ಸ್ಪರ್ಧೆಯನ್ನು ನಾವು ಆರಂಭಿಸಿದ್ದು. ಆ ದಿನ ನಮ್ಮ ಸಂಸ್ಥಾಪಕರಾದಂಥ ಸಂಧ್ಯಾ ಎಸ್ ಪೈ ಅವರು, ಗೌತಮ್ ಪೈ ಅವರು ಈ ಕಾರ್ಯಕ್ರಮವನ್ನು ಆರ್ಟಿಸ್ಟ್ ಫೋರಂನ ಸಹಯೋಗದೊಂದಿಗೆ ಒಳಕಾಡು ಶಾಲೆಯಲ್ಲಿ ಆರಂಭಿಸಿದ್ರು. ನಾವು ಬಹುಮಾನ ಕೊಟ್ಟ ಬಹುಮಾನಕ್ಕಿಂತ ನಿಮ್ಮ ಮಕ್ಕಳ ಫೋಟೋ, ನೀವು ಬಿಡು ಮಕ್ಕಳ ಬಿಡಿಸಿದ ಫೋಟೋ ಒಳ್ಳೇದಿದ್ರೆ ಅದಕ್ಕೆ ಬಹುಮಾನ ಬರದಿದ್ರೆ ಅದಕ್ಕೆ ನಾವು ಜವಾಬ್ದಾರರು. We take that responsibility. ಒಂದೇ ಒಂದು ಚಿತ್ರವನ್ನು ಪರಾಮರ್ಶಿಸದೆ, ಒಂದೇ ಒಂದು ಚಿತ್ರಕ್ಕೆ ನ್ಯಾಯಯುತವಾದ ಸಮಯ ಕೊಡದೆ ನಾವು ಅದನ್ನು ಜಡ್ಜ್ಮೆಂಟ್ ಕೊಡುವುದಿಲ್ಲ. ಪ್ರಾಯಶಃ ನಾಳ್ದು, ನಾಳೆಲ್ಲ ನಾಳ್ದು ಮಂಗಳವಾರ ಆರ್ಟಿಸ್ಟ್ ಫೋರಮಿನ ಇಪ್ಪತ್ತು ಜನರ ತಂಡ ಬಂದು ಮೂಡಬಿದ್ರಿ ಸಮೇತ ಇವತ್ತು ನನ್ನ ಪ್ರಕಾರ ಇವತ್ತು ಸಂಜೆ ಆಗುವಾಗ ಹನ್ನೆರಡು ಸಾವಿರ ಚಿತ್ರಗಳು ಇವತ್ತು ರೆಡಿ ಆಗ್ತದೆ. ನಿನ್ನೆ ನಡೆದಂತ ಕಾರ್ಕಳ, ನಿನ್ನೆ ನಡೆದಂತ ಹೆಬ್ರಿ, ಇವತ್ತಿನ ಬೆಳ್ತಂಗಡಿ, ಬಂಟ್ವಾಳ, ಮಂಗಳೂರು, ಮುಲ್ಕಿ, ಮೂಡಬಿದ್ರಿ, ಉಡುಪಿ ಎಲ್ಲ ಸೆಂಟರ್ನ ಹತ್ತು ಹನ್ನೆರಡು ಸಾವಿರ ಚಿತ್ರವನ್ನು ಸಂಜೆ ಆರು ಗಂಟೆವರೆಗೆ ಕೂತ್ಕೊಂಡು ಬಹುಮಾನಗಳನ್ನು ನಿರ್ಧರಿಸಿ ಒಂದು ಮಗುವಿಗೂ ಅನ್ಯಾಯವಾಗದ ನೋಡಿದ ಕಾರಣಕ್ಕೆ ಇವತ್ತು ಕರಾವಳಿ ಕರ್ನಾಟಕದ ಜನ ಚಿಣ್ಣರ ಬಣ್ಣವನ್ನು ನಂಬಿದ್ದಾರೆ. ಅದಕ್ಕಾಗಿ ನಿಮ್ ನಿಮ್ಮ ನಂಬಿಕೆಗಾಗಿ, ನಿಮ್ಮ ಪ್ರೀತಿಗಾಗಿ, ನಿಮ್ಮ ವಿಶ್ವಾಸಕ್ಕಾಗಿ ಅತ್ಯಂತ ಪ್ರೀತಿಪೂರ್ವಕವಾಗಿ.
ಆ ಸ್ಕೆಚ್ ಅನ್ನು ಮಾಡಿ ಅದನ್ನು ತಂದೆ ತಾಯಿ ಕರ್ಕೊಂಡು ಬಂದು ಅವರನ್ನು ತಂದೆ ತಾಯಿ ಕರ್ಕೊಂಡು ಬಂದು ಆ ಚಿತ್ರದಲ್ಲಿ ಪ್ರೈಸ್ ತೆಗೆಯುವುದಂದ್ರೆ ಅದೊಂದು ವಿಚಿತ್ರದ ಸಂಗತಿ. ಅದು ಉದಯವಾಣಿಯವರಿಗೆ ಮಾತ್ರ ಸಾಧ್ಯ. ಅವರು ಅಷ್ಟು ಪಬ್ಲಿಸಿಟಿ ಮತ್ತು ಅವರ ಎಂಪ್ಲಾಯೀಸ್, ಎಲ್ಲ ಎಂಪ್ಲಾಯೀಸ್ ಒಟ್ಟು ಕೂಡಿ ಒಂದು ರೀತಿಯ ಒಂದೇ ಮನೆಯ ಹಾಗೆ ಕೆಲಸ ಮಾಡ್ತಾರೆ. ಇದು ನಾನು ಫಸ್ಟ್ ಟೈಮ್ ನೋಡಿದ್ದು.
ಶ್ರೀಕೃಷ್ಣ ಮುಖ್ಯ ಪ್ರಾಣರ ಪಾದಾರವಿಂದಕ್ಕೆ ನಮಸ್ಕರಿಸ್ತಾ, ಪರ್ಯಾಯ ಶ್ರೀಪಾದರಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಇವತ್ತು ವೇದಿಕೆಯಲ್ಲಿ ಇರ್ತಕ್ಕಂಥ ನಮ್ಮ ಎಲ್ಲ ಮಿತ್ರ ಗಣ್ಯರಿಗೆ ನಮಸ್ಕಾರಗಳು ಮಾಡ್ತಾ, ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ನಾವು ಈಗಾಗಲೇ ಭುವನೇಂದ್ರ ಕದೀರವರು ಹೇಳಿದ ಹಾಗೆ ಇಲ್ಲಿಯ ಒಂದು ಜನರ ಜನರ ನಾಡಿ ಮಿಡಿತವನ್ನು ಚೆನ್ನಾಗಿ ಅರ್ಥಕೊಂಡು ಅರ್ಥ ಮಾಡಿಕೊಂಡಂತಹ ಒಂದು ಪತ್ರಿಕೆ ಇದ್ದರೆ ಅದು ಉದಯವಾಣಿ ಪತ್ರಿಕೆ. ಉದಯವಾಣಿ ಪತ್ರಿಕೆ ಅಂತೇಳಿದರೆ ಇಲ್ಲಿ ಉದಯವಾಣಿಯನ್ನು ಓದದೆ ದಿನ ಹೋಗೋದಿಲ್ಲ ಅಂತ ಒಂದು ದಿವಸ ವರ್ಷದಲ್ಲಿ ಒಂದು ರಜೆ ಆದರೂ ಕೂಡ ಏನೋ ಕಳ್ಕೊಂಡಂತಹ ಒಂದು ಅನುಭವ ಆಗುತ್ತೆ. ಆ ರೀತಿಯ ಒಂದು ಜನರ ಒಂದು ಜೀವನದಲ್ಲಿ ಹಾಸುಹೊಕ್ಕಾಗಿ ಆ ಸ್ಪಂದನೆಯನ್ನು ಸಲ್ಲಿಸ್ತಕ್ಕಂತಹ ಈ ಉದಯವಾಣಿ ಪತ್ರಿಕೆ ಆಯೋಜನೆ ಮಾಡಿರ್ತಕ್ಕಂಥ ಈ ಚಿತ್ರಕಲೆ ಏನಿದೆ, ಚಿತ್ರಕಲೆ Chinnara Banna, ಇದು ನಿಜಕ್ಕೂ ಕೂಡ ಬಹಳ ಒಂದು ಸ್ತುತ್ಯವಾಗಿರ್ತಕ್ಕಂತಹ ಕಾರ್ಯವಾಗಿದೆ. ಅದು ಕೂಡ ದಿನೇ ಪ್ರತಿ ವರ್ಷದಲ್ಲಿ ಕೂಡ ಹೆಚ್ಚು ಹೆಚ್ಚು, ಈಗಾಗಲೇ ಅವರು ಸಂಖ್ಯೆಯನ್ನು ಹೇಳಿದಾಗ ನನಗೆ ಆಶ್ಚರ್ಯ ಆಯಿತು. ಸುಮಾರು ಎರಡೂವರೆ ಎರಡೂವರೆ ಲಕ್ಷಕ್ಕಿಂತಲೂ ಮಿಕ್ಕಿ ಇದರಲ್ಲಿ ಪುಟಾಣಿಗಳು ಮಕ್ಕಳು ಭಾಗವಹಿಸಿದ್ದಾರೆ ಅಂತ ಹೇಳಿದರೆ ಇದು ನಿಜಕ್ಕೂ ದೊಡ್ಡ ಸಾಧನೆಯೇ ಸರಿ.
ಉದಯವಾಣಿ ದಿನಪತ್ರಿಕೆ ಕಾಫಿ ಚಹಾ ಕುಡಿಯೋದ ದಿನ ಇರ್ಬೋದು, ಆದ್ರೆ ಉದಯವಾಣಿ ದಿನಪತ್ರಿಕೆ ಆ ದಿನ ಓದಲಿಲ್ಲ ಅಂತಾದ್ರೆ ಏನೋ ಒಂದು ಕಳ್ಕೊಂಡೇವೆ ಅಂತ. ಅಂತ ಕರಾವಳಿಯ ಮನೆ ಮಾತಾಗಿರೋ they Udayavani ಇವತ್ತು ಪ್ರಪಂಚದ ಎಲ್ಲರೂ ಮೆಚ್ಚುವಂತ ಒಂದು ಮಾಧ್ಯಮ ಕ್ಷೇತ್ರದಲ್ಲಿ ಹೆಸರನ್ನು ಉಳಿಸಿಕೊಂಡು ಅನೇಕ ಪ್ರಮುಖವಾದ ವಿಚಾರಗಳನ್ನು ಸುದ್ದಿ ಮಾಧ್ಯಮದ ಮುಖಾಂತರ ಹರಡುವ ಉದಯವಾಣಿ ದಿನಪತ್ರಿಕೆಯ ಒಂದು ಸಂಸ್ಥೆ ಕೇವಲ ಮಾಧ್ಯಮಕ್ಕೆ ಮಾತ್ರ ಸೀಮಿತ ಅಲ್ಲ, ಸಾರ್ವಜನಿಕರೊಂದಿಗೆ ನಾವು ಇದ್ದೇವೆ. ಈಗಾಗಲೇ ಹೇಳಿದ್ರು, ಇಪ್ಪತ್ತ ನಾಲ್ಕು ವರ್ಷಗಳನ್ನು ಗತಿಸಿ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ Chinnara Banna ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂತ ಸಂದರ್ಭದಲ್ಲಿ ನಾನು ಒಬ್ಬ ನಾಗರಿಕನಾಗಿದ್ದುಕೊಂಡು ವಿಶೇಷವಾದ ಅಭಿನಂದನೆಯನ್ನು ಆ ಸಂಸ್ಥೆಗೆ ನೀಡ್ತಾ ಇದ್ದೇನೆ.
ಇಷ್ಟು ದೊಡ್ಡ ಕಾರ್ಯಕ್ರಮ, ಅದು ಉದಯವಾಣಿ ದಿನಪತ್ರಿಕೆಯ ಒಂದು ಸಂತೋಷದ ದಿವಸ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಉದಯವಾಣಿ ನಾನು ಕೂಡ ಕಳೆದ ಬಾರಿ ಒಂದು ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಬಂದಿದ್ದೆ. ಅವಾಗ ಕೂಡ ಹೇಳಿದ್ದೆ, ಉದಯವಾಣಿ ಹೆಚ್ಚು ಕಮ್ಮಿ ಎಂಬತ್ತ ಮೂರರಿಂದ ತೊಂಬತ್ತ ಮೂರು ತನಕ, ಎಂಬತ್ತ ಐದರಿಂದ ತೊಂಬತ್ತ ಎಂಟು ತನಕ ನಾನು ಉದಯವಾಣಿ ಪೇಪರ್ ಹಾಕಿದ್ದವ ಮನೆ ಮನೆಗೆ. ಆವಾಗಿನ ಕಾಲದಲ್ಲಿ ಬಹಳ ಸಂತೋಷ ಆಗ್ತಿತ್ತು. ಆವಾಗ ಕೂಡ ಹೆಚ್ಚು ಕಮ್ಮಿ ಒಂದು ಏರಿಯಾಕ್ಕೆ ನೂರೈವತ್ತು ಪೇಪರ್ ಇತ್ತು, ಜೋಡ್ಕಟ್ಟೆಯಿಂದ ಖಾಲಿ ಕಿನ್ನಿಮುಲ್ಕಿ ಫೈರ್ ಸ್ಟೇಷನ್ ಏರಿಯಾಕ್ಕೆ.
ಸಂಸ್ಥೆಯವರು ನಡೆಸಿಕೊಂಡು ಬರುತ್ತಿರುವ ಚಿಣ್ಣರ ಬಣ್ಣದಂತಹ ಕಾರ್ಯಕ್ರಮವು ಮಕ್ಕಳಲ್ಲಿ ಅಡಕವಾಗಿರುವ ಸೂಕ್ತ ಪ್ರತಿಭೆಗಳನ್ನು ಹೊರತರಲು ಅಥವಾ ಅನಾ ಅನಾವನ ಅನಾವರಣಗೊಳಿಸಲು ಸೂಕ್ತ ಸೂಕ್ತವಾದ ವೇದಿಕೆ.
ಅದು ಒಂದು ಕಾರ್ಯಕ್ರಮವನ್ನು ನಡೆಸುವಂಥದ್ದು ಅಂತ ಹೇಳಿದರೆ, ನಡೆಸ್ಕೊಂಡು ಬರುವುದು ಅಂತ ಹೇಳಿದರೆ ಭಾಳ ಕಷ್ಟ ಉಂಟು. ಆದರೆ ಅದು ಉದಯವಾಣಿಯವರಿಗೆ ಅಷ್ಟು ದೊಡ್ಡ ಸಂಗತಿ ಅಲ್ಲ. ಯಾಕಂತ ಹೇಳಿದರೆ ಅವರಲ್ಲಿ ಆದಷ್ಟು ಅಷ್ಟು ಮ್ಯಾನ್ ಪವರ್ ಉಂಟು. ಅವರು ಅಷ್ಟು ಸುಲಭದಲ್ಲಿ ಒಂದೇ ದಿವಸದಲ್ಲಿ ನಾಲ್ಕೈದು ಕಡೆಯಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥ ಅವರ ಹತ್ರ ತಾಕತ್ತು ಕೂಡ ಇದೆ.
ಸೌತ್ ಕನ್ನಡ ಆರ್ಟ್ ಕೌನ್ಸಿಲ್ನವರು ಈ ಮಕ್ಕಳ ಚಿತ್ರಕಲಾ ಸ್ಪರ್ಧೆಯನ್ನು ಉದಯವಾಣಿಯಲ್ಲಿ ಮಾಡ್ತಾಯಿದ್ರು. ಅದು ಸಡನ್ ನಿಂತೋಯ್ತು, ಅದು ಯಾವುದಕ್ಕಂತ ಗೊತ್ತಾಗಲಿಲ್ಲ. ಆ ಸಂದರ್ಭದಲ್ಲಿ ನಾನು ನಮ್ಮ ಸೆಕ್ರೆಟರಿ ಅವರ ಹತ್ರ ಕೇಳಿದೆ, ಶಕು ಪಾಂಗಳವರ, ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಉದಯವಾಣಿಯಲ್ಲಿ ನಿಲ್ಬಾರ್ದು, ನಾವು ಹೋಗಿ ಗೌತಮ ಪೈ ಹತ್ರ ಕೇಳಿಕೊಂಡು ಇದನ್ನು ಮುಂದುವರಿಸಬೇಕು, ಏನು ಹೇಳ್ತೀರಿ ಅಂತೇಳಿ. ಅದಕ್ಕೆ ನನಗೆ ಇದಕ್ಕೆಲ್ಲದಕ್ಕೂ ಹೆಚ್ಚಿನ ಸಪೋರ್ಟ್ ಕೊಟ್ಟದ್ದು ಶಕು ಪಾಂಗಳ, ನಮ್ಮ ಕಾರ್ಯದರ್ಶಿಯವರು.
ಅವರನ್ನು ಕರೆದುಕೊಂಡು ನಾವು ಗೌತಮ್ ಪೈ ಹತ್ರ ಹೋಗಿ ಮಾತಾಡಿದಾಗ ಅವರಿಗೆ ಭಾರಿ ಖುಷಿ ಆಯ್ತು. ಅವರು ಹೇಳ್ತಿದ್ರು, ನಮಗೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ಗೊತ್ತಿದೆ, ಆದರೆ ಬಾಕಿ ಉಳಿದ ವಿಚಾರಗಳನ್ನು ಇದು ಜಡ್ಜ್ ಮಾಡೋದು, ಇದನ್ನೆಲ್ಲ ಸೆಲೆಕ್ಟ್ ಮಾಡೋದು, ಎಲ್ಲ ಸಾರ್ಟ್ ಔಟ್ ಮಾಡೋದು ಎಲ್ಲ ಯಾರು ಮಾಡೋದು ಅಂತ. ಅದಕ್ಕೆ ನಾವು ಹೇಳಿದೆವು, ಇದು ಅದಕ್ಕೆಲ್ಲ ಸಹ ಆ ಸಹಕಾರಕ್ಕೋಸ್ಕರವೇ ನಾವು ಇಲ್ಲಿ ಬಂದದ್ದು. ನಾನು ಆರ್ಟಿಸ್ಟ್ ಫೋರಮ್ ಎಂಬುದು ಒಂದು ಸಂಸ್ಥೆ, ಅದರ ಮೇನ್ ಉದ್ದೇಶವೇ ಇರೋದು ಅದಕ್ಕೋಸ್ಕರ.
ನಮ್ಮ ನಿರೀಕ್ಷೆ ಇಪ್ಪತ್ತೈದು ಸಾವಿರ ಜನ ಇಪ್ಪತ್ತೈದು ವರ್ಷಕ್ಕೆ. ಕಳೆದ ಕಳೆದ ವರ್ಷ ನಾವು ಇಪ್ಪತ್ತೊಂದು ಸಾವಿರ ಜನ ಆಗಿದ್ದರು. ಈ ವರ್ಷ ಈಗಾಗಲೇ ನಮ್ಮ ಕೃಷ್ಣ ಭಟ್ರು ಹೇಳಿದರು ಮತ್ತು ಮಿಜಾರ್ ಅವರು ಹೇಳಿದರು. ಆ ಅಂಕಿ ಸಂಖ್ಯೆ ನೋಡಿದ್ರೆ ನಮ್ಮ ನಿರೀಕ್ಷೆಗಿಂತ ಡಬಲ್ ಆಗಿದೆ. ಹೆಬ್ರಿಯಲ್ಲಿ ಸಾಮಾನ್ಯವಾಗಿ ನಾನು ನಾನ್ನೂರು ನಾನ್ನೂರೈವತ್ತು ಜನ, ನಿನ್ನೆ ಎಂಟುನೂರೈವತ್ತು ಜನ ಆಗಿದ್ದರು. ನಮ್ಮ ನಮ್ಮ ನಾವೇ ನಿರೀಕ್ಷೆ ಮಾಡಿರಲಿಲ್ಲ. ಹಾಗಾಗಿ ಸುಮಾ ಎಲ್ಲ ಇಡೀ ಕರಾವಳಿಯ ಪೋಷಕರು, ನಮ್ಮ ಹದಿನೇಳು ತಾಲೂಕುಗಳು ಮತ್ತು ಕಾಸರಗೋಡು ಸೇರಿದಂತೆ ಎಲ್ಲ ಪೋಷಕರು ಉದಯವಾಣಿ Chinnara Banna.
ಕೆನರಾ ಹೈಸ್ಕೂಲ್, ಉರ್ವ, ಮಂಗಳೂರು ಇಲ್ಲಿ ನಡೆದ Chinnara Banna ಎರಡು ಸಾವಿರದ ಇಪ್ಪತ್ತೈದು.
Udayavani Chinnara Banna ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ. ನನ್ನ ಮಗ ಮೂರನೇ ಕ್ಲಾಸಿನ ಶಾರದಾ ವಿದ್ಯಾಲಯ ಆರುಷ್ ಅಂತ ಹೇಳಿದ್ದಾನೆ.
ಅವರು ಸತತವಾಗಿ ಮೂರು ವರ್ಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ಪ್ರತಿ ವರ್ಷವೂ ಉದಯವಾಣಿ, ನಾವು ಪತ್ರಿಕೆ ಕೂಡ ಉದಯವಾಣಿ ಉಪಯೋಗ ಮಾಡೋದ್ರಿಂದ ಅವರು ಅದರಲ್ಲಿ ಕಂಡ ಕೂಡಲೇ ನನಗೆ ಹೇಳ್ತಾರೆ, ಅಪ್ಪ ನಾನು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಲೇಬೇಕು ಅಂತೇಳಿ. ಹಾಗೆ ಇವತ್ತು ನಮಗೆ ಬರಲಿಕ್ಕೆ ಅನಾನುಕೂಲ ಇದ್ದರೂ ಕೂಡ ಆ ಕಾರ್ಯಕ್ರಮವನ್ನು ಮೊಟಕುಗೊಳಿಸಿ ಅವ ಈ ಕಾರ್ಯಕ್ರಮ ಬರಲೇಬೇಕು ಅಂತೇಳಿ ಹೇಳಿದ್ದಾರೆ. ಹಾಗೆ ತುಂಬ ಸಂತೋಷ ಆಗ್ತದೆ. ಅವರು ಮನೆಯಲ್ಲಿ ಕೂಡ ಇದನ್ನು ತುಂಬ ಇಂಟ್ರೆಸ್ಟಿಂದ ಮಾಡ್ತಾ ಇರ್ತಾರೆ.
ಹೆಸರು ದಿವ್ಯಾ ಅಂತ. ನಾನು ಉರ್ವ ಮ್ಯಾಂಗ್ಳೂರಿಂದ ಬಂದದ್ದು. Chinnara Banna ಚಿತ್ತಾರದ್ದು ಪ್ರೋಗ್ರಾಮ್ ನಮಗೆ ಗೊತ್ತಾದದ್ದು ಮೊನ್ನೆ. ಈಗ ನಾವು ಫಸ್ಟ್ ಇಯರ್ ಈ ಇಯರ್ ಬಂದದ್ದಷ್ಟೇ ಇಲ್ಲಿ ಪ್ರೋಗ್ರಾಮಿಗೆ. ಹಾಗೆ ಮಕ್ಕಳಿಗೊಂದು ಜಸ್ಟ್ ಪಾರ್ಟಿಸಿಪೇಷನ್ ಅವರಿಗೆ ಎನ್ಕರೇಜ್ ಮಾಡಲಿಕ್ಕೆ ಇಲ್ಲಿ ಸೇರಿಸಿದ್ದೇವೆ ನಾವು.
ನನ್ನ ಹೆಸರು ರಾಜೇಶ್ ಬಿ ಎಸ್. ನಾನು ಇಲ್ಲಿ ಕಾರ್ ಸ್ಟ್ರೀಟಿಂದ ಬಂದಿದ್ದೀನಿ. ನಾನು ಎರಡು ವರ್ಷದಿಂದ ಬರ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಉದಯವಾಣಿಯವ್ರ ಕಡೆಯಿಂದ. ಚಿಕ್ಕ ಮಕ್ಕಳಿಂದ ಹಿಡಿದು ಆಲ್ಮೋಸ್ಟ್ ದೊಡ್ಡ ಮಕ್ಕಳವರೆಗೂ ಒಳ್ಳೆ competition ಮಾಡಿ ಅವರಿಗೆ ಒಂದು ಅವರಲ್ಲಿರೋ ಕ್ರಿಯೇಟಿವಿಟಿನ ಮುಂದೆ ತರಬೇಕು ಅಂತ ಮಾಡ್ತಾಯಿದ್ದಾರೆ. ತುಂಬ ಒಳ್ಳೆಯ ಕೆಲಸ ಇದು. ಮಕ್ಕಳಲ್ಲಿ ಓದೋದ್ರ ಜೊತೆಗೆ ಅದರ್ ಆ್ಯಕ್ಟಿವಿಟೀಸ್ ಕೂಡ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ.
ಉದಯವಾಣಿ ಕನ್ನಡ ದಿನಪತ್ರಿಕೆ Chinnara Banna ಅಂತ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತಾ ಬಂದಿದೆ. ಇವತ್ತು ಕೂಡ ನಾವು ನೋಡಿದ್ದೇವೆ, ಇವತ್ತು ಬೆಳಗಿನಿಂದಲೇ ಈ ಒಂದು ಉರ್ವ ರಸ್ತೆಯಲ್ಲಿ ಭಾಳಷ್ಟು ಪುಟಾಣಿಗಳನ್ನು ನಾವು ಕಂಡು ಬರ್ತಿದ್ವಿ. ಯಾಕೆಂದರೆ ಎಲ್ಲರ ಹತ್ರ ಕೇಳಿ ನನಗೂ ಗೊತ್ತಿರಲಿಲ್ಲ ಇಲ್ಲಿ ಒಂದು ಉದಯವಾಣಿಯ ಪತ್ರಿಕೆಯ ಒಂದು ಚಿತ್ರಕಲಾ ಸ್ಪರ್ಧೆ ಆಗ್ತಾ ಇತ್ತು ಅಂತೆಲ್ಲ ಕೇಳುವಾಗ, ಮಕ್ಕಳ ಹತ್ರ ಅವರ ಪೇರೆಂಟ್ಸ್ ಹತ್ರ ಕೇಳುವಾಗ ಇಲ್ಲಿ ಒಂದು ಚಿತ್ರಕಲಾ ಸ್ಪರ್ಧೆ ಆಗ್ತಾಯಿದೆ, ಉದಯವಾಣಿಯವರು ಆಯೋಜಿಸಿದೆ ಅಂತ ಹೇಳುವಾಗ ಭಾಳಷ್ಟು ಖುಷಿ ಆಯಿತು. ಯಾಕಂದರೆ ಇವತ್ತು ಮಕ್ಕಳಲ್ಲಿರುವ ಸುಪ್ತ ಪ್ರತಿಭೆಯನ್ನು ಗುರುತಿಸುವಲ್ಲಿ ಉದಯ.
ಆದಿತ್ಯವಾರದ ಮಧ್ಯಾಹ್ನ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದು ಸೇರಿದ್ದೀರಿ. ನಿಮ್ಗೆಲ್ಲರಿಗೂ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ.
ನನ್ನ ಆಲೋಚನೆ ಇವತ್ತು ಒಂದು ನಲವತ್ತು ವರ್ಷದ ಹಿಂದಕ್ಕೆ ಹೋಗ್ತದೆ. ತನ್ನ ಮಕ್ಕಳನ್ನು ಯಾವ ರೀತಿಯಲ್ಲಿ ಬೆಳೆಸಬೇಕು ಅಂತ ಹೇಳುವ ಹಂಬಲ ಪ್ರತಿ ಒಬ್ಬ ತಾಯಿಗೂ ಇದೆ ಅಂತ ಹೇಳುವುದನ್ನು ಇವತ್ತು ನನಗೆ ಅರ್ಥ ಆಗ್ತದೆ. ಈ ಭಾನುವಾರ ದಿವಸ, ಅದು ನಮ್ಮ ಸನಾತನ ಧರ್ಮದ ಒಂದು ಹಬ್ಬದ ದಿವಸ. ಈ ಹೊತ್ತಲ್ಲಿ ಇಷ್ಟು ಮಕ್ಕಳನ್ನು ರೆಡಿ ಮಾಡಿಸ್ಕೊಂಡು ಅವರ ಮಾನಸಿಕವಾಗಿ ಅವರನ್ನು ರೆಡಿ ಮಾಡಿಕೊಂಡು ಕಣಚೂರು ಸಂಸ್ಥೆ ಈ ಸಭಾಂಗಣಕ್ಕೆ ತರು ತರುವಂಥ ಇವತ್ತಿನ ಈ ಯಾರಾದರೂ ಒಬ್ಬರು ಈ ಉದಯವಾಣಿ ಬಳಗದಿಂದ ಇಂಥ ಕಾರ್ಯಕ್ರಮ ಮಾಡಿ ಯಾರಾದರೂ ಒಂದೆರಡು ಮಕ್ಕಳು ಆ ಮಟ್ಟಕ್ಕೆ ಬೆಳೆದು ನಿಮ್ಮ ಜೀವನ ಚರಿತ್ರೆ, ನೀವು ದೊಡ್ಡದಾದ ಮೇಲೆ ನೀವು ಮಾಡಿದ ಸಾಧನೆ, ಇದನ್ನೆಲ್ಲ ಒಂದು ಪುಸ್ತಕದಲ್ಲಿ ಅಡಬಿಟ್ಟು ಅಥವಾ ಅಡಕ ಮಾಡಿ ಇಟ್ಟು ಆ ಮಟ್ಟಕ್ಕೆ ಮುಟ್ಟಿದರೆ ಉದಯವಾಣಿ ಬಳಗದವರು ಈ ಪರಿಶ್ರಮ ಪಟ್ಟು ಇಷ್ಟು ವರ್ಷ ಪರಿಶ್ರಮ ಸಾರ್ಥಕವಾಗ್ತದೆ. ಮುಂದೊಂದು ದಿನ ನಮ್ಮ ಕಾಲದಲ್ಲಿ ಅಲ್ಲದೆ ಇದ್ದರೂ ನಿಮ್ಮ ಕಾಲದಲ್ಲಿ ಆದರೂ ಉದಯವಾಣಿಯವರು ಮಾಡಿದ ಈ ಕೀರ್ತಿಯಿಂದ ನಾನು ಈ ಹಂತಕ್ಕೆ ಬೆಳೆದೆ ಅಂತ ಹೇಳುವ ಮನೋಭಾವ ನಿಮ್ಮಲ್ಲಿ ಬರಲಿ.
Thank you, Doctor Kanachur Monu sir. ನಮಗೆ ಇವತ್ತು ಈ ಒಂದು ಸ್ಥಳಾವಕಾಶವನ್ನು ಕೊಟ್ಟು ನಿಮಗೆಲ್ಲರಿಗೂ ಕೂಡ ಆರಾಮದಾಯಕವಾಗಿ ಚಿತ್ರವನ್ನು ಬರೆಯುವುದಕ್ಕೆ ಅವಕಾಶವನ್ನು.
ಈ ಒಂದು ಸುಂದರ ಸಮಾರಂಭ ಅಂತ ಹೇಳಿದ್ರೆ ಇದು ಒಂದು ತಾಲೂಕು ಮಟ್ಟ ಮಟ್ಟದ ಒಂದು ಸಮಾರಂಭದ ಒಂದು ಸ್ಪರ್ಧೆಗೆ ನಿಮಗೆ ಉದಯವಾಣಿ ಅವಕಾಶವನ್ನು ಮಾಡಿಕೊಟ್ಟಿದೆ. ಈ ಅವಕಾಶವನ್ನು ನೀವು ಸದುಪಯೋಗ ಪಡಿಸಿಕೊಂಡು ಮುಂದಿನ ನೀವು ಇದರಲ್ಲಿ ವಿಜೇತರಾದರೆ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಮತ್ತು ರಾಜ್ಯ ಮಟ್ಟದ ಕಾರ್ಯಕ್ರಮಕ್ಕೂ ಸಹ ನೀವು ಆಯ್ಕೆ ಆಗ್ತೀರಿ. ಹಲವಾರು ವರ್ಷಗಳಿಂದ ಉದಯವಾಣಿ ಓದುವಂತ ಅವರಲ್ಲಿ ಕೇಳಿದರೆ ಉದಯವಾಣಿಯಲ್ಲಿ ಎಲ್ಲ ಮಕ್ಕಳ ಒಂದು ಚಿತ್ರವನ್ನು ಬಡಿಸಿರ್ತಕ್ಕಂಥ ಚಿತ್ರವನ್ನು ಪ್ರಕಟ ಮಾಡಿ ಯಾರು ವಿಜೇತರು ಅಂತೇಳಿ ಅದರಲ್ಲಿ ಬರೀತಾರೆ. ಆ ಒಂದು ಅವಕಾಶ ನಿಮ್ಮ ಹೆಸರು ಸಹ ನಾಳೆ ಅಥವಾ ನಾಡಿದ್ದು ಬರಲಿ ಅಂತ ಆ ಭಗವಂತನಲ್ಲಿ ಆಸೆ.